ಹರಿ ಓಂ ತತ್ಸತ್. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀ ವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರಸುಂದರೀಂ. ಪರಂ ಪೂಜ್ಯ ಜಗದ್ಗುರು ಶ್ರೀ ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಯವರ ಪುಣ್ಯಾರಾಧನೆಯ ಸಂಸ್ಮರಣೆಯ ಪವಿತ್ರ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಯುಗಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ, ಪ್ರಸ್ತುತ ಸಂದರ್ಭದಲ್ಲಿ ನಮ್ಮೆಲ್ಲರನ್ನು ಕೂಡ ಭೌತಿಕವಾಗಿ ಆಗಲಿ ಮತ್ತಷ್ಟು ವಿಸ್ತಾರವಾಗಿ ಚೈತನ್ಯಯುಕ್ತರಾಗಿ ಎಲ್ಲೆಡೆಯೂ ಕೂಡ ಪಸರಿಸಿಕೊಂಡಿರ್ತಕ್ಕಂಥ ಪರಂ ಪೂಜ್ಯ ಜಗದ್ಗುರು ಶ್ರೀ ಕುಮಾರ ಚಂದ್ರಶೇಖರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೂ ನಮಿಸಿ, ಕ್ಷೇತ್ರಾದಿ ದೇವತೆ ವಿನಾಯಕನನ್ನು ಸ್ಮರಿಸಿ, ಪ್ರಸ್ತುತ ಸಂಸ್ಥಾನದ ಜಗದ್ಗುರುಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಪೂಜ್ಯ ಡಾಕ್ಟರ್ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯವರ ಶ್ರೀ ಸನ್ನಿಧಿಯ ಉಪಸ್ಥಿತಿ ಇದೆ. ಇಂದಿನ ಈ ಪವಿತ್ರ ಕಾರ್ಯಕ್ರಮಕ್ಕೆ ಹಲವಾರು ಮಠಗಳ ಪೀಠಗಳಿಂದ ಸಂತರು ಬಂದಿದ್ದಾರೆ. ನಮ್ಮ ಮಲೆಮಹದೇಶ್ವರ ಪೂಜ್ಯರು ಬಂದಿದ್ದಾರೆ, ಕಾಳಿಮಠದ ಸ್ವಾಮಿಗಳು ಇದ್ದಾರೆ, ನಾದಾನಂದ ಸ್ವಾಮಿಗಳು, ನಮ್ಮ ಕುಣಿಗಲ್ಲಿನ ಅರೆಮಠದ ಪೂಜ್ಯ ಸ್ವಾಮಿಗಳು ಬಂದಿದ್ದಾರೆ. ಇನ್ನು ಹಲವಾರು ಮಠಗಳ ಎಲ್ಲ ಯತಿಶ್ರೇಷ್ಠರು ಇಲ್ಲಿ ಇದ್ದಾರೆ. ಪೂಜ್ಯರಿಗಾಗಲೇ ಹೇಳಿದಾಗೆ ಸುತ್ತೂರು ಜಗದ್ಗುರುಗಳು ಬಂದು ಹೋಗಿದ್ದಾರೆ, ಸಿದ್ಧಲಿಂಗ ಮಹಾಸ್ವಾಮಿಗಳು ಬಂದು ಹೋಗಿದ್ದಾರೆ, ನಮ್ಮ ಬೇಲಿಮಠದ ಸ್ವಾಮಿಗಳು, ನಮ್ಮ ನಂಜಾವಧೂತ ಸ್ವಾಮಿಗಳು, ಹೀಗೆ ಹತ್ತು ಹಲವು ಸಂತರು ಬಂದು ದರ್ಶನವನ್ನು ಮಾಡಿ ಆ ಕ್ಷೇತ್ರವನ್ನು ಆಶೀರ್ವದಿಸಿ ಹೋಗಿದ್ದಾರೆ. ಆ ಎಲ್ಲ ಮಹಾತ್ಮರನ್ನು ಕೂಡ ಮತ್ತೊಮ್ಮೆ ಸ್ಮರಿಸಿ, ನಾಡಿನ ಧೀಶಕ್ತಿ, ಇಳಿ ವಯಸ್ಸಿನಲ್ಲಿಯೂ ಕೂಡ ಒಬ್ಬ ವ್ಯಕ್ತಿಯಾಗಿ ಬದುಕಿರುವಷ್ಟು ಕಾಲ ನಾಡಿನ ಸೇವೆಯನ್ನು ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ತೋರಿಸಿಕೊಟ್ಟಂಥವರು ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಪ್ರಧಾನಮಂತ್ರಿಗಳಾಗಿದ್ದಂಥ ದೇವೇಗೌಡರವರು. ತುಂಬ ಚಿಕ್ಕ ವಯಸ್ಸಿಗೇನೆ ಶಕ್ತಿಯನ್ನು ಕಳ್ಕೊಂಡು, ಬದುಕಿನ ಭರವಸೆಯನ್ನು ಕಳ್ಕೊಂಡು ನಿಸ್ತೇಜರಾಗಿ ನಿರ್ವೀರ್ಯರಾಗಿ ಬದುಕ್ತಕ್ಕಂಥ ಯುವ ಸಮುದಾಯದ ಮಧ್ಯದಲ್ಲಿ ಇವತ್ತಿಗೆ ಯುವ ಸಮುದಾಯಕ್ಕೂ ಕೂಡ ಮಾದರಿಯಾಗಿರ್ತಕ್ಕಂಥವರು. ಮೌಲ್ಯಯುತವಾಗಿರ್ತಕ್ಕಂಥ ರಾಜಕಾರಣ ಅಂದರೆ ಹೇಗಿರುತ್ತೆ ಅನ್ನೋದಕ್ಕೆ ಒಂದು ಎಂಬೋಡಿಡ್ ಸೋಲ್ ಅಂತಂದರೆ, ವ್ಯಕ್ತವಾಗಿರ್ತಕ್ಕಂಥ ಸ್ವರೂಪ ಅಂತಂದರೆ ದೇವೇಗೌಡರವರು.
ಅಂತಹವರು ಬಂದು ಇವತ್ತು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕೊಟ್ಟಿರ್ತಕ್ಕಂಥದ್ದು ತುಂಬ ಸಂತೋಷ. ಮತ್ತೆ ಮತ್ತೆ ಅವರು ಹೇಳ್ತಿದ್ರು, ನನ್ನ ಕಾಲ ಮುಗೀತು, ನನ್ನ ಕಾಲ ಮುಗೀತು ಅಂತ. ಈ ಮಾತನ್ನು ನಾನು ಕೇಳಲಿಕ್ಕೆ ಹಿಡಿದೆ ಇಪ್ಪತ್ತು ವರ್ಷ ಆಯಿತು. ಯಾರು ಬೇಸರ ಮಾಡ್ಕೊಳ್ಬೇಡಿ, ಇದು ನಗೋ ಕಾರ್ಯಕ್ರಮ ಅಲ್ಲ, ನಿಜವಾಗಿಯೂ ಕೂಡ. ಈ ಮಾತನ್ನು ಕೇಳಲಿಕ್ಕೆ ಹಿಡಿದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆಯಿತು. ಯಾರ್ಯಾರು ಮುಂದೆ ಹೇಳಿದ್ರೋ ಅವರೆಲ್ಲ ಸುಮಾರು ಜನ ಹೋಗಿ ಆಯಿತು. ಅವ್ರಿಗೊಂದು ಯೋಗ ಇದೆ. ಅವರು ಹಿಂದಿನ ಯಾವ ಜನ್ಮದ ಪುಣ್ಯವನ್ನು ಮಾಡಿದ್ರೋ ಗೊತ್ತಿಲ್ಲ. ಅದು ಈ ಜನ್ಮದಲ್ಲಿ ಮಾಡಿರೋ ಒಳ್ಳೆ ಕೆಲಸಗಳ ಜೊತೆಯಲ್ಲಿ ಹಿಂದಿನ ಜನ್ಮದ ಪುಣ್ಯ ಅವರನ್ನು ಕಾಯ್ತಾ ಇದೆ. ಹಾಗಾಗಿ ಅವರು ಅವ್ರ ಕಾಲ ಇನ್ನೂ ಮುಗ್ದಿಲ್ಲ, ಖಂಡಿತ ನಮ್ಮ ಮಧ್ಯದಲ್ಲಿ ಬಹಳ ಕಾಲ ಇರ್ತಾರೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಮತ್ತೆ ಹೇಳಿ, ಅವರ ಉಪಸ್ಥಿತಿಯನ್ನು ಮತ್ತೊಮ್ಮೆ ಗೌರವಿಸಿ, ನಾಡಿನ ಶ್ರೇಷ್ಠ ಜಸ್ಟಿಸ್ ಅವರಾಗಿ, ನ್ಯಾಯವಾದಿಗಳಾಗಿ, ನ್ಯಾಯಾಧೀಶರಾಗಿ, ಒಬ್ಬ ನ್ಯಾಯಾಧೀಶರು ಸಮಾಜಮುಖಿಯಾದಂಥ ಕೆಲಸವನ್ನು ಹೇಗೆ ಮಾಡಬಹುದು, ಜನಪರವಾಗಿರ್ತಕ್ಕಂತಹದ್ದನ್ನು ಜಾಗ ಸಿಕ್ಕಾಗಂತ ಸಾಕ್ಷೀಭೂತವಾಗಿ ತೋರಿಸಿಕೊಟ್ಟಂತಹವರು ನಮ್ಮೆಲ್ಲರ ಪ್ರೀತಿಯ ಕಟ್ಟುನಿಟ್ಟಿನ ಜಸ್ಟಿಸ್ ನ್ಯಾಯಮೂರ್ತಿ ಗೋಪಾಲ್ ಗೌಡ್ರವರು. ಅವರ ಉಪಸ್ಥಿತಿಯನ್ನು ಮತ್ತೊಮ್ಮೆ ನೆನಪು ಮಾಡಿಕೊಂಡು ನಮ್ಮ ಚಂದ್ರಶೇಖರನವರು ಮಾತನಾಡಬೇಕಾಗಿತ್ತು. ಒಳ್ಳೆಯ ಮಾತುಗಾರರೇನೋ ಹೌದು, ಆದರೆ ಅಷ್ಟೇ ಜನಪರವಾಗಿರ್ತಕ್ಕಂಥ ಭಾವನೆ ಇರ್ತಕ್ಕಂಥವರು, ಭಕ್ತರಾಗಿರ್ತಕ್ಕಂಥವರು. ಆದರೆ ಸಮಯದ ಅಭಾವದಿಂದ ಅವರು ಮಾತನಾಡಲಿಕ್ಕೆ ಆಗಿಲ್ಲ. ಅವರ ಉಪಸ್ಥಿತಿಯನ್ನು ಕೂಡ ಮತ್ತೊಮ್ಮೆ ಗೌರವಿಸಿ, ಹಿಂದೆ ಮತ್ತು ಮುಂದೆ ಕುಳಿತಿರ್ತಕ್ಕಂಥ ಎಲ್ಲ ಹಿರಿಯರೇ, ರಾಜಣ್ಣವರೇ, ನಮ್ಮ ಈ ಸಂಸ್ಥೆಯ ಟ್ರಸ್ಟಿನ ಎಲ್ಲ ಧರ್ಮದರ್ಶಿಗಳ ಟ್ರಸ್ಟಿಗಳೇ ಮತ್ತು ಶ್ರೀಮಠದ ಮತ್ತು ಒಟ್ಟು ಸಮಾಜದ ಎಲ್ಲ ಸದ್ಭಕ್ತರೇ, ಮಾಧ್ಯಮ ಸ್ನೇಹಿತರೆ, ಪೂಜ್ಯ ಗುರು ಚಂದ್ರಶೇಖರನಾಥ್ ಮಹಾಸ್ವಾಮೀಜಿಯವರಿಗೆ ನಾವೆಲ್ಲರೂ ಕೂಡ ಭಕ್ತಿಯಿಂದ ಶ್ರದ್ಧಾಂಜಲಿಯನ್ನು, ಸಂಸ್ಮರಣೆಯನ್ನು ಮಾಡಿ ಆಗಿದೆ. ಗುರು ಬೇಕಾಗ್ತದೆ. ಯಾವುದೋ ಒಂದು ದೇಹದ ಮುಖಾಂತರ ಜಗತ್ತಿಗೆ ಗುರು ಬರ್ತಾನೆ. ಜೊತೆಗೆ ಈ ದೇಹವನ್ನು ಕೊಡಲಿಕ್ಕೆ ತಾಯಿ ತಂದೆಗಳು ಕೂಡ ಬರ್ತಾರೆ. ಸರ್ವಜ್ಞ ಕವಿ ಒಂದು ಮಾತನ್ನು ಹೇಳ್ತಾ ಇದ್ದ, ತಂದೆಗೂ ಗುರುವಿಗೂ ಏನು ಹೇಳ್ತಾ ಇದ್ನು? ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು, ತಂದೆ ತೋರುವನು ಸದ್ಗುರುವ, ತಂದೆ ತೋರುವನು ಸದ್ಗುರುವ, ಗುರುರಾಯ ಬಂಧನವ ಕಳೆವ ಸರ್ವಜ್ಞ. ದೇಹ ಗಲೀಜಾದರೆ ಅಪ್ಪ ಅಮ್ಮ ಕ್ಲೀನ್ ಮಾಡುವುದು ನಾವು ಮಾಡ್ಕೊಳ್ಬೋದು. ಭೌತಿಕವಾಗಿರ್ತಕ್ಕಂಥದ್ದನ್ನು ಯಾವ್ದು ಬೇಕಾದರೂ ಅಪ್ಪ ಅಮ್ಮ ಕೊಡಲಿಕ್ಕೆ ಅವಕಾಶ ಇದೆ. ಆದರೆ ಅಂತರಂಗದ ಅಂತಃಕರಣ ಅಂದರೆ ಮನಸ್ಸು ಮಾಸಿದರೆ ಅದನ್ನು ಕೊಳೆಯೋ ಕೊಳೆಯನ್ನು ತೊಳೆಯೋ ಶಕ್ತಿ ಇವ್ರು ಯಾರಿಗೂ ಇಲ್ಲ.
ತಂದೆಯೇ ಗುರುವಾದರೆ, ಆಧ್ಯಾತ್ಮಿಕ ಗುರುವಾದರೆ ಶಕ್ತಿ ಬರಬಹುದು. ಅಂತಹ ಗುರುವಿನ ಸ್ಥಾನದಲ್ಲಿ ನಿಂತು ಅಗಣಿತ ತಾರಾ ಗಣಗಳ ನಡುವೆ, ಕುವೆಂಪು ಬರೆದ್ರಲ್ಲ, ಅಗಣಿತ ತಾರಾ ಗಣಗಳ ನಡುವೆ ನಿನ್ನನೇ ನೆಚ್ಚಿಹೆ ನಾನು, ನನ್ನೀ ಜೀವನ ಸಮುದ್ರಯಾನಕ್ಕೆ ಚಿರ ಧ್ರುವ ತಾರೆಯು ನೀನು ಅಂತ ಗುರುವನ ಉದ್ದೇಶಿಸಿ ಕುವೆಂಪು ಅವರು ಬರೆದದ್ದು. ಈ ಜಗತ್ತಿನ ಸಂಸಾರದ ನೂರು ವರ್ಷದ ಬದುಕನ್ನು ದಾಟಬೇಕಾದ್ರೆ ಬಹಳ ಕಷ್ಟದ ಕೆಲಸ. ಅದೇ ಓರ್ವ ಗುರು ಇದ್ದದ್ದೇ ಆದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಕಾರಿರುಳಾಗಸದಿ ತಾರೆ ನೂರಿದ್ದೇನು, ಕಾರಿರುಳಾಗಸದಿ ತಾರೆ ನೂರಿದ್ದೇನು, ದಾರಿಗನಿಗೆ ಬೇಕೊಂದು ಮನೆ ಬೆಳಕು. ಕಾಡಿನಲ್ಲಿ ನಾವೆಲ್ಲ ದಾರಿ ತಪ್ಪಿದಾಗ ಆಕಾಶದಲ್ಲಿ ಎಷ್ಟೇ ನಕ್ಷತ್ರಗಳಿದ್ರೂ ಕೂಡ ಉಪಯೋಗ ಆಗೋದಿಲ್ಲ. ಅದ್ರ ಬದಲು ಎಲ್ಲೋ ದೂರದಲ್ಲಿ ಒಂದು ಸಣ್ಣ ಕುಟೀರದಲ್ಲಿ ಒಂದು ಸಣ್ಣ ಮಣ್ಣಿನ ಹಣತೆ ಉರಿತಾ ಇದ್ದರೆ ಅರ್ಥ ಏನು? ಭರವಸೆ ಸಿಗುತ್ತೆ. ಅದಕ್ಕೆ ಅವ್ರು ಹೇಳಿದರು, ಕಾರಿರುಳಾಗಸದಿ ತಾರೆ ನೂರಿದ್ದೇನು, ದಾರಿಗನಿಗೆ ಬೇಕೊಂದು ಮನೆ ಬೆಳಕು, ದೂರದ ದೈವವು ಅದಂತಿರಲಿ, ಮಾನುಷ ಗುರುವ ಸಖನ ಬೇಡುವುದು ಬಡಜೀವ ಮಂಕುತಿಮ್ಮ. ಈ ನಾಡಿಗೆ ಹಲವಾರು ಮಹಾತ್ಮರು ಯಾವ ಬಯಕೆಯನ್ನೂ ಇಟ್ಟುಕೊಳ್ಳದೆ ತಮ್ಮ ಜ್ಞಾನೋತ್ತರದಲ್ಲಿಯೂ ಕೂಡ ಜಗತ್ತಿನ ಈ ಸಂಸಾರ ಸಾಗರನ ದಾಟಿಸ್ಲಿಕ್ಕೆ ಅವರು ಬರ್ತಾರೆ. ಬಂದು ದಾಟಿಸಿ ಈ ಪಂಚಭೂತಗಳಿಂದ ಕೂಡಿರ್ತಕ್ಕಂಥ ದೇಹವನ್ನು ಬುದ್ಧನು ವಾಪಸ್ಸು ಕೊಟ್ಟ, ಯೇಸುವರು ಕೊಟ್ಟರು, ಎಲ್ಲರೂ ಕೂಡ ಕೊಟ್ಟರು. ಆ ರೀತಿ ವಾಪಸ್ಸು ಕೊಟ್ಟು ಹೊರಟೋಗ್ತಾರೆ. ಅಂತಹವರ ಒಂದು ಪವಿತ್ರ ಸಾಲಿಗೆ ಸೇರಿದಂಥ ಪರಂಪೂಜ್ಯ ಜಗದ್ಗುರು ಕುಮಾರ್ ಚಂದ್ರಶೇಖರನಾಥ್ ಸ್ವಾಮೀಜಿಯವರು ಪಂಚಭೂತಗಳಿಂದ ಕೂಡಿದ ಪಡೆದಂಥ ದೇಹವನ್ನು ಪ್ರಕೃತಿಗೆ ಕೊಟ್ಟು ಶಕ್ತಿಯಾಗಿ ಎಲ್ಲ ಕಡೆಯೂ ಕೂಡ ಪಸರಿಸಿದ್ದಾರೆ. ನಮ್ಮ ಪದ್ಧತಿಯಲ್ಲಿ ಒಂದು ಶಾಸ್ತ್ರ ಏನಿತ್ತೆ ಅಂತ ಸಿ ಟಿ ರವಿ ಅವರು ಹೇಳಿದರು, ದೇಹಕ್ಕೆ ಸಾವುಂಟು, ಆದರೆ ಆತ್ಮನಿಗೆ ಸಾವು ಇಲ್ಲ. ನಿಮ್ಮ ವಿಜ್ಞಾನವೂ ಅದೇ ಹೇಳ್ತಲ್ವಾ, if you equate energy into the soul, ನಮ್ಮ ಆತ್ಮವನ್ನು ಶಕ್ತಿಗೆ ನಾವು ಹೋಲಿಕೆ ಮಾಡಿಕೊಂಡದ್ದೇ ಆದರೆ energy neither be created nor be destroyed, ಆದರೆ it can be transform from one form to other form. ಇವತ್ತು ಕುಮಾರ್ ಚಂದ್ರಶೇಖರನ ಸ್ವಾಮೀಜಿಯವರ ಹದಿನಾರನೇ ದಿನದ ಈ ಕಾರ್ಯಕ್ರಮದಲ್ಲಿ ಒಂದು ಕಡೆ ನಮ್ಮ ಹಿರಿಯರು ಹೇಳಿದ ಹಾಗೆ ದುಃಖ ಆದ್ರೂ ಕೂಡ ಇದುವರೆಗೂ ಕೂಡ ದೇಹದಲ್ಲಿಯೇ ಬಂದಿಯಾಗಿದ್ದಂತಹ ಅವರು ಈಗ ಎಲ್ಲೆಡೆಯೂ ಕೂಡ ಪಸರಿಸಿದ್ದಾರೆ. ನಮ್ಮ ಪೂಜ್ಯ ಗುರು ಡಾಕ್ಟರ್ ಬಾಲಗಂಗಾಧರ ಮಹಾಸ್ವಾಮೀಜಿಯವರ ಕೊನೆಯ ದಿನದಲ್ಲಿ ಓರ್ವ ಭಕ್ತರು ಬಂದು ಅವ್ರಿಗೆ ಹೇಳ್ತಿದ್ರು, ಅಲ್ಲ ಅಂದರೆ ದೇಹ ಹಿಂಗೆ ಇಟ್ಕೊಂಡಿದ್ದೀರಿ, ನೀವೇನೋ ಶಿವ ಅಂತ ಹೊರಟೋಗ್ಬಿಡ್ತೀರಿ, ಮಠದ ಕಥೆ ಏನು ಅಂತ ನಮ್ಮ ಜಿ ಮಾದೇಗೌಡರು ಹಾಗೆ ಕೇಳಿದಾಗ ಗುರುಜಿ ಏನೋ ಹೇಳಿದರು. ನಂತರದಲ್ಲಿ ಒಳಗಡೆ ಹೋದಾಗ ಬೆಡ್ನಲ್ಲಿ ರೂಮ್ನಲ್ಲಿ ಹೇಳಿದರು, ಇವರು ಮಾದೇಗೌಡರು ಹೇಳಿದ್ದು ಕೇಳಿಸ್ಕೊಂಡ್ರ ಅಂತ ಹೇಳಿ ದೇಹವನ್ನು ಟಚ್ ಮಾಡಿ ಗುರುಜಿಯವರು ಹೇಳಿದರು, ಈ ದೇಹ ಹೊರಟೋಗ್ಬಿಟ್ರೆ ನಾನು ಹೊರಟೋಗ್ತೀನಂತೆ, ಈ ದೇಹ ನಾನಾಗಿದ್ದರೆ ಅದ್ರ ಜೊತೆ ನಾನು ಹೊರಟೋಗ್ತಿದ್ದೆ, ದೇಹ ಬಂದಿದೆ ದೇಹ ಹೋಗುತ್ತೆ, ನಾನೆಲ್ಲೋಗಿ ನಾನು ಇಲ್ಲೇ ಇರ್ತೇನೆ ಅಂತ. ಇವತ್ತಿಗೂ ಕೂಡ ನಿಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ನಡೀತಾ ಇರ್ತಕ್ಕಂಥದ್ದು ನನ್ನಿಂದ ಖಂಡಿತ ಅಂತೂ ಅಲ್ಲ. ನಮ್ಮ ಗುರುಗಳು ಹೇಳಿಬಿಟ್ಟು ಹೋಗಿದ್ದಾರೆ. ಏನು ಹೇಳೋಗಿದ್ದಾರೆ? ನಾನು ಎಲ್ಲೂ ಹೋಗೋದಿಲ್ಲ, ನಾನು ಇಲ್ಲೇ ಇರ್ತೇನೆ ಅಂತ. ಆದರೆ ಆ ಇರ್ತಕ್ಕಂಥ ಶಕ್ತಿಯನ್ನು ನೋಡುವ ಕಣ್ಣು ನಮ್ಮದಾಗಿದ್ದರೆ ಈಗಲೂ ಕೂಡ ಗುರುಗಳನ್ನ ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಪರಿಪರಿಯ ರೂಪದಲ್ಲಿ ಪರದೈವ ಕಣ್ಣು ಮುಂದೆ ಚರಿಸುತ್ತಿರೆ ನರನು ಅದರ ಗುರುತನರಿಯದೆಯೇ ದರೆಯಲಿ ತನ್ನಂತಹದೇ ಇದು ಪ್ರಾಣಿಯೆಂದೆಣಿಸಿ ತೊರೆಯುವನು ದೊರೆತುದನು ಮಂಕುತಿಮ್ಮ. ಅಂತಹ ಮಹಾತ್ಮರು ಇಲ್ಲಿಗೆ ಬರ್ತಾರೆ. ನಾವೆಷ್ಟೋ ಜನ್ಮದಿಂದ ಮಾಡಿರ್ತಕ್ಕಂಥ ಕರ್ಮದಿಂದ ಬಂದಂಥ ಒಳ್ಳೆಯ ಅಥವಾ ಕೆಟ್ಟ ಕರ್ಮದ ಕೊಳೆಯನ್ನು ತೊಳೆಯದ ಹೊರತು ವ್ಯಕ್ತಿಗೆ ಮುಕ್ತಿ ಸಿಗೋದಿಲ್ಲ. ಅಂತಹ ಮುಕ್ತಿಯನ್ನು ಕೊಡುವ ಶಕ್ತಿ ಯಾರಿಗಿದೆ? ಗುರುವಿಗೆ ಮಾತ್ರ ಇದೆ. ಅಂತಹ ಗುರುವಿನ ಸಾಲಿಗೆ ಸೇರಿದಂತಹವರು ಕುಮಾರ ಚಂದ್ರಶೇಖರ ನಾಥ ಮಹಾಸ್ವಾಮೀಜಿಯವರು. ಶ್ರೀಮಠಕ್ಕೂ ಆದಿಚುಂಚನಗಿರಿದ್ದಂಥ ಸಂಬಂಧ ನಿಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂತಹದ್ದು. ಅಂತಹ ಪೂಜ್ಯರು ಸುಮಾರು ನಲವತ್ತೈದು ಐವತ್ತು ವರ್ಷಗಳ ಕಾಲ ಪವಿತ್ರವಾಗಿರ್ತಕ್ಕಂಥ, ನಿಷ್ಕಾಮವಾಗಿರ್ತಕ್ಕಂಥ, ಸರಳವಾಗಿರ್ತಕ್ಕಂಥ ಬದುಕನ್ನು ನಡೆಸಿದಂತಹವರು. ಅಂತಹ ಒಂದು ಪೀಠಕ್ಕೆ ಪ್ರಸ್ತುತ ನಮ್ಮ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮಿಗಳು ಇವತ್ತು ಪೀಠಾಧಿಕಾರಿಗಳಾಗಿರ್ತಕ್ಕಂಥದ್ದು ಇದು ನಾಡಿನ ಸೌಭಾಗ್ಯ ಅಂತ ನಾವು ಭಾವಿಸ್ತೇವೆ. ಅವರು ಕೂಡ ಚಿಕ್ಕಂದಿನಿಂದ ತುಂಬ ಬಡತನದಲ್ಲಿ ಬೆಳೆದು ಬಂದಂತಹವರು. ನಿಶ್ಚಲಾನಂದ ಸ್ವಾಮಿಗಳು ಆ ಪೂರ್ವಾಶ್ರಮದಲ್ಲಿ ಬಹು ಬಡತನದಲ್ಲಿ ಬೆಳೆದು ಮಠಗಳನ್ನು ಆಶ್ರಯಿಸಿ ವಿದ್ಯೆಯನ್ನು ಪಡೆದು, ಬಹುಶಃ ಅವರು ಅನುಸರಿಸಿದ ಒಂದು ಆ ವಿದ್ಯಾಕ್ಷೇತ್ರ ಇದೆಯಲ್ಲ, ಒಬ್ಬೊಬ್ಬರು ಒಂದು ಡೊಮೈನಲ್ಲಿ ಹೋಗ್ತಾರೆ, ಒಬ್ಬರು ಇಂಜಿನಿಯರಿಂಗು, ಮೆಡಿಕಲ್ಲು ಹಾಗೆ ಹೀಗೆ ಅಂತ ಹೋಗ್ತಾರೆ. ಅವರು ಅನುಸರಿಸಿದ ದಾರಿಯಲ್ಲಿ ಒಬ್ಬ ವ್ಯಕ್ತಿ ಸಾಧು ಸಾಧಿಸಬಹುದಾಗಿರ್ತಕ್ಕಂಥ ಅತ್ಯುನ್ನತವಾಗಿರ್ತಕ್ಕಂಥ ಪದವಿಯನ್ನು ಪಡೆದಂತಹವರು. ವ್ಯಕ್ತಿಗೆ ಆಸೆ ಏನಿರುತ್ತೆ, ಎಸ್ ಎಲ್ ಸಿ ಮಾಡಬೇಕು, ಪಿ ಯು ಸಿ ಮಾಡಬೇಕು, ಡಿಗ್ರಿ ಮಾಡಬೇಕು, ಮಾಸ್ಟರ್ಸ್ ಮಾಡಬೇಕು. ಸುಮಾರು ಜನ ಅಲ್ಲೇ ನಿಂತು ಹೋಗ್ತಾರೆ. ಇವತ್ತಿಗೂ ಕೂಡ ಮಾ ಡಿಗ್ರಿಯನ್ನು ಪಾಸ್ ಮಾಡ್ತಕ್ಕಂಥ higher education enrolment is not yet crossed thirty percent in our country. ಹೌದಾ? ಹೈಯರ್ ಎಜುಕೇಷನ್ನಲ್ಲಿ ತರ್ಟಿ ಪರ್ಸೆಂಟ್ ಇನ್ನೂ ಕ್ರಾಸ್ ಆಗಲಿಲ್ಲ ಡಿಗ್ರಿ ಮುಗಿಸ್ತಂತಹವರು. ಅಂತಹದ್ರಲ್ಲಿ ಅವರು ಡಿಗ್ರಿ ಮುಗಿಸಿ ಮಾಸ್ಟರ್ಸ್ ಮಾಡಿ ನಂತರದಲ್ಲಿ ಈ ಮೈಕ್ರೋ ಫೈನಾನ್ಸ್ ಎಕನಾಮಿಕ್ಸ್ನಲ್ಲಿ ಪಿ ಎಚ್ ಡಿಯನ್ನು ಕೂಡ ಮಾಡಿದಂತಹ ಕೀರ್ತಿ ನಮ್ಮ ನಿಶ್ಚಲಾನಂದ ಸ್ವಾಮಿಗಳು ಹೋಗುತ್ತೆ. ಇದೆಲ್ಲಕ್ಕೂ ಕೂಡ ಕಳಸ ಹಿಟ್ಟಾಗೆ ಇವತ್ತಿಗೂ ಕೂಡ ನಾಡಿನ ಲಕ್ಷಾಂತರ ಮಂದಿಯ ಅಪೇಕ್ಷೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ತಗೊಂಡು ನಾಡಿನ ಸೇವೆಯನ್ನು ಮಾಡಲಿಕ್ಕೆ ಹೋಗ್ತಕ್ಕಂತಹದ್ದು. ಒಬ್ಬ I T engineer ಆದರೆ ಆರೇಳು ಲಕ್ಷ ರೂಪಾಯಿ ಸಂಬಳನ ಬಂದುಬಿಡುತ್ತೆ. ಆದರೆ ಒಂದು ಯು ಪಿ ಎಸ್ ಸಿ ಎಕ್ಸಾಮ್ನೋ ಕೆ ಪಿ ಎಸ್ ಸಿ ಎಕ್ಸಾಮ್ನ ತೆಗೆದುಕೊಂಡ್ರೆ ಬರ್ತಕ್ಕಂಥ ಸಂಬಳ ಕಡಿಮೆ ಇರಬಹುದು. ಎಷ್ಟೋ ಜನ ನಮಗೆ ಕೇಳ್ತಾರೆ, ಅಲ್ಲ ಸ್ವಾಮೀಜಿ ಬಿ ಇ ಮುಗಿಸ್ಕೊಂಡ್ರೆ ಒಂದು ಆರೇಳು ಲಕ್ಷ ರೂಪಾಯಿ ಸಂಬಳ ಸಿಗುತ್ತೆ, ಯಾಕೆ ಇಷ್ಟು ಕಷ್ಟ ಬಿದ್ದು ತುಂಬ ಕಣ್ಣಲ್ಲಿ ಕಣ್ಣೀರಿಸ್ಕೊಂಡು ಎಲ್ಲೋ ಸಕ್ಸಸ್ ರೇಟ್ ಕಡಿಮೆ ಇರ್ತಕ್ಕಂಥ I A S officers ಇವೆಲ್ಲ ಆಗ್ಲಿಕ್ಕೆ ಹೋಗ್ತಾರೆ ಅಂತ ಹೇಳಿದರೆ ನಾನು ಅವ್ರಿಗೆ ಹೇಳ್ತಿರ್ತೇನೆ, ಕರ್ನಾಟಕ ಪಬ್ಲಿಕ್ ಸರ್ವೀಸ್ ಕಮಿಷನ್ ಅದು ಯೂನಿಯನ್ ಪಬ್ಲಿಕ್ ಸರ್ವೀಸ್ ಕಮಿಷನ್. ಸೇವೆ ಮಾಡಲಿಕ್ಕೆ ಅಂತ ಹೋಗೋವರಿಗೆ ಹಣದ ಕಡೆ ಗಮನ ಇರಬಾರ್ದು, ಇರೋದು ಇಲ್ಲ. ಅಂತಹದೊಂದು ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಎಕ್ಸಾಮ್ನ ತೆಗೆದುಕೊಂಡು ಉತ್ತಮವಾದಂಥ ರೀತಿಯಲ್ಲಿ ತಹಸೀಲ್ದಾರ್ ಆಗಿ, ಎ ಸಿ ಆಗಿ, ಎ ಡಿ ಸಿ ಆಗಿ, ಇನ್ನೇನು ಡಿ ಸಿಯು ಕೂಡ ಆಗಬಹುದಾಗಿದ್ದಂಥ ಪದವಿಯನ್ನು ಪಕ್ಕಕ್ಕೆ ಇಟ್ಟು ಅಲ್ಲಿಯೂ ಕೂಡ ಸೇವೆ ನೆನೆ ಸರ್ವಿಸ್ ಕಮಿಷನ್ ಅದು. ಆದರೆ ನಿಜವಾದ ಸರ್ವಿಸನ್ನು ಎಲ್ಲಿ ಇದೆ ಅಂತಂದರೆ, ಒಂದು ಕಡೆ ವಿವೇಕಾನಂದರು ಹೇಳ್ತಾ ಇದ್ರಲ್ವಾ, ಏನು, ಒಂದು ಕಡೆ ನಾಡಿನ ಸೇವೆ, ಇನ್ನೊಂದು ಕಡೆ ಆತ್ಮೋದ್ಧಾರದ ಸೇವೆ. ಆ ಎರಡೂ ಎಂಡ್ಸನ್ನು ಮೀಟ್ ಮಾಡಲಿಕ್ಕೋಸ್ಕರ ನಿಶ್ಚಲಾನಂದ ಸ್ವಾಮಿಗಳೊಂದು ದೃಢವಾಗಿರ್ತಕ್ಕಂಥ ನಿಶ್ಚಯವನ್ನು ಮಾಡಿ ನಿಶ್ಚಯಾತ್ಮಕವಾಗಿ ಸನ್ಯಾಸಿಯಾಗಿ ಪೀಠಾಧ್ಯಕ್ಷರಾಗಿ ನಾಡಿನ ಸೇವೆಯನ್ನು ಮಾಡಲಿಕ್ಕೆ ಪಣ ತೊಟ್ಟಿದ್ದಾರೆ. ಒಟ್ಟು ಸಮಾಜ ಜೊತೆಯಲ್ಲಿ ನಿಂತು ಸಮಾಜವನ್ನು ಕಟ್ಟುವ ಕಾಯಕದಲ್ಲಿ ನಾವೆಲ್ಲರೂ ಕೂಡ ತೊಡಗೋಣ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಪೂಜ್ಯರಾಗಿರ್ತಕ್ಕಂಥ ಕುಮಾರ ಚಂದ್ರಶೇಖರನಾಥ ಸ್ವಾಮಿಗಳು ಸ್ವಲ್ಪ ಕಠಿಣವಾದಂಥ ವ್ಯಕ್ತಿತ್ವ ನಿಮಗೆ ಗೊತ್ತಿದೆ ಸುಮಾರು ಜನಕ್ಕೆ. ಆ ಕಾಠಿಣ್ಯ ಯಾಕೆ ಅಂತಂತಂದರೆ, ಎಲ್ಲಿ ಸರಳತೆ ಇರ್ತದೋ ಅಲ್ಲಿ ಒಂದಿಷ್ಟು ಸ್ವಲ್ಪ ಶಿಸ್ತು ಇರುತ್ತೋ ಅಲ್ಲಿ ಆ ಕಡೆ ಈ ಕಡೆ ಸ್ವಲ್ಪ ಆದ್ರೂ ಕೂಡ ಅದು ಸಹಿಸೋದಿಲ್ಲ. ಅಂತಹ ಒಂದು ಸ್ಥಿತಿಯನ್ನು ಉಳ್ಳಂತಹವರು ಆ ಪೂಜ್ಯ ಗುರುಗಳ ಜೊತೆ ಜೊತೆಯಲ್ಲಿಯೇ ಬೆಳೆದಂತಹವರು ಕುಮಾರ ಚಂದ್ರಶೇಖರನಾಥ ಸ್ವಾಮಿಗಳು. ಬದುಕಿನುದ್ದಕ್ಕೂ ಯಾವ ವಿವಾದಕ್ಕೂ ಯಾರಿಗೂ ಇರುಸು ಮರುಸು ಆಗದ ಹಾಗೆ ಬದುಕನ್ನು ನಡೆಸ್ತಂಥವ್ರು. ಅದು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಅವರು ಬದುಕಿದ್ದಷ್ಟು ಕಾಲ ಸಮಾಜದಲ್ಲಿ ಯಾವ ಗೊಂದಲಕ್ಕೂ, ಯಾವ ಕನ್ಫ್ಯೂಷನ್ಗೂ, ಯಾವ ತಾರತಮ್ಯವಾಗಿರ್ತಕ್ಕಂಥ ಭೇದಕ್ಕೂ ಕೂಡ ಅವಕಾಶ ಕೊಡದ ಹಾಗೆ ಆ ಮಠವನ್ನು ಕಟ್ಟಿದಂತಹವರು, ಮಠವನ್ನು ಬೆಳೆಸಿದಂತಹವರು, ಮಠವನ್ನು ಸಾಗಿಸಿದಂತಹವರು, ಭಕ್ತರ ಮಧ್ಯದಲ್ಲಿ ಎಂದೂ ಕೂಡ ಕನ್ಫ್ಯೂಷನ್ ಬಾರದ ಹಾಗೆ ಭಕ್ತರನ್ನು ಸಮಜಾಯಿಸ್ ಮ ಇಕ್ವಾನಿಮಿಟಿಯಿಂದ ತೆಗೆದುಕೊಂಡು ಹೋದಂತಹವರು. ಅಂತಹ ಪೂಜ್ಯರು ದೈಹಿಕವಾಗಿ ದೂರ ಆಗಿದ್ರೂ ಕೂಡ ನಮ್ಮ ದೃಷ್ಟಿಯಲ್ಲಿ ಅವರು ಮತ್ತಷ್ಟು ಹೆಚ್ಚಿನ ಶಕ್ತಿಯನ್ನು ಕೊಡುವ ನಿಟ್ಟಿನಲ್ಲಿ ಈಗ ವಿಶ್ವಮಾನ್ಯರಾಗಿದ್ದಾರೆ. ಅಂತಹ ವಿಶ್ವದಲ್ಲಿ ಐಕ್ಯರಾಗಿರ್ತಕ್ಕಂಥ ಆ ದಿವ್ಯ ಶಕ್ತಿಗೆ ಮತ್ತೊಮ್ಮೆ ನಮಿಸಿ, ನಿಶ್ಚಲಾನಂದ ಸ್ವಾಮಿಗಳು ಅವರೇನು ದೂರದವರೇನಲ್ಲ, ಇದೆಲ್ಲ ಒಟ್ಟು ಎಲ್ಲ ನಮ್ಮ ಮಠಗಳೇ ಆಗಿರೋದ್ರಿಂದ, ವ್ಯವಸ್ಥೆ ಮಠಗಳೇ ಆಗಿರೋದ್ರಿಂದ ಎಲ್ಲರೂ ಕೂಡ ಒಟ್ಟಿಗೆ ನಿಂತು ಸಮಾಜವನ್ನು ಕಟ್ಟುವ ಕಾಯಕ ಕೇವಲ ನಮಗಳ ಮೇಲೆ ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಮೇಲೂ ಕೂಡ ಇದೆ. ನಾವು ನೀವೆಲ್ಲರೂ ಕೂಡ ಒಟ್ಟು ಸೇರಿ ಸಮಾಜವನ್ನು ಕಟ್ಟೋಣ ಎಂಬ ಮಾತಿನ ಸಂದರ್ಭದಲ್ಲಿ ಹೇಳ್ತಾ, ಮೃತ್ಯುವೆಂ ಭಯವೇಕೆ ದೇಶಾಂತರ ಕೊಯ್ಯುವ ಮಿತ್ರನಾದಂತಿರ್ಪ ವಸತಿಪ್ಪುದಲ್ಲಿ ಸಾತ್ವಿಕದಿ ಬಾಳ್ದವ ಹಿಂಗೆತ್ತಲಿವಿಂ ಭಯ ಭಯವಿಹುದು ಛತ್ರ ವಸದಿಹುದು ಮಡೆ ನಡೆ ಮಂಕುತಿಮ್ಮ ಎಂಬ ಮಾತಿನ ಹಾಗೆ ಪೂಜ್ಯರು ನಮ್ಮೆಲ್ಲರಿಗೂ ಕೂಡ ಅವರ ದಿವ್ಯವಾಗಿರ್ತಕ್ಕಂಥ ಉಪಸ್ಥಿತಿಯ ಮುಖಾಂತರ ಆಶೀರ್ವಾದವನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಪ್ರಾರ್ಥನೆಯನ್ನು ಮಾಡ್ತಾ, ಸಂದರ್ಭದಲ್ಲಿ ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಪಂಚಮುಖಿ ಗಣಪತಿ ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡಲಿ. ಗಣಪತಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಉಂಟು. ಎಲ್ಲ ದೇವರುಗಳನ್ನು ಕೂಡ ನಾವು ತುಂಬ ಪ್ರಾರ್ಥನೆಯನ್ನು ಮಾಡಿ ನಮ್ಮ ಪ್ರಾರ್ಥನೆಯ ಯೋಗ್ಯತೆ ಹೇಗಿದೆಯೋ ಅದಕ್ಕನುಗುಣವಾಗಿರ್ತಕ್ಕಂಥ ವರವನ್ನು ಕೊಡ್ತಕ್ಕಂಥ ದೇವತೆಗಳು. ಆದರೆ ಗಣಪತಿ ಮಾತ್ರ ನಾವು ಏನೇ ಕೇಳಿದ್ರು ಕೂಡ ವರವನ್ನು ಕೊಟ್ಬಿಟ್ಟು ಆಮೇಲೆ ಯೋಚನೆ ಮಾಡ್ತಾರಂತೆ, ಇವನಿಗೆ ಕೊಡಬೇಕಾಗಿತ್ತು ಇಲ್ವೋ ಅಂತ. ಅಂದರೆ ಶೀಘ್ರ ವರ ಪ್ರದಾಯಕ ಯಾರು? ನಮ್ಮ ಗಣಪತಿ. ಅಂತಹ ಗಣಪತಿಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಇದು ಆಗಿರೋದು ತುಂಬ ತುಂಬ ಸಂತೋಷವಾಗಿದೆ. ಇವತ್ತು ದೇವೇಗೌಡರವರು ತುಂಬ ಬಂದದ್ದು ನಮಗೆ ನಿಮಗೆ ಎಲ್ರಿಗೂ ಕೂಡ ಸಂತೋಷ ಆಗಿದೆ. ಇವತ್ತು ಅವರಿಂದ ಕಲಿಬೇಕಾಗಿರ್ತಕ್ಕಂಥದ್ದು ಜಾಸ್ತಿ ಏನಿಲ್ಲ. ಬದುಕು ಸಾಕಪ್ಪ ಅಂತ ಅಂದ್ಕೊಳ್ತಕ್ಕಂಥ ಮಂದಿಗೆ ಬದುಕು ಇನ್ನಷ್ಟು ಇದ್ದದ್ದೇ ಆದರೆ ಜಗತ್ತಿನ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಅಂತಹ ಅವಕಾಶದ ಸ್ಫೂರ್ತಿಯನ್ನು ಕೊಡು ಎಂಬ ಸ್ಫೂರ್ತಿಯನ್ನು ಅವರಿಂದ ನಾವು ಪಡಿಬೇಕಾಗುತ್ತೆ. ಈ ವಯಸ್ಸಿನಲ್ಲಿ ಬಂದು ನಿಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಅವರುಗಳನ್ನು ಮತ್ತು ಜಸ್ಟಿಸ್ ಗೋಪಾಲ್ರವರನ್ನು, ನಮ್ಮ ಚಂದ್ರಶೇಖರ ನ್ಯಾಯಮೂರ್ತಿ ಚಂದ್ರಶೇಖರಯ್ಯನವರನ್ನು, ರಾಜಣ್ಣನವರನ್ನು, ಬಂದಿರತಕ್ಕಂಥ ಎಲ್ಲ ಯತಿಶ್ರೇಷ್ಠರನ್ನು ಮತ್ತು ನಮ್ಮ ಶ್ರೀಮಠದ ಎಲ್ಲ ಸದ್ಭಕ್ತರನ್ನು ಆ ಪರಮ ಪೂಜ್ಯ ಜಗದ್ಗುರುಗಳು ಮತ್ತು ಕಾಲಭೈರವೇಶ್ವರ ಸ್ವಾಮಿ ಪೂರ್ಣ ಪ್ರಮಾಣವಾಗಿ ಆಶೀರ್ವದಿಸಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀ ಗುರುದೇವ್.